Guarantee, guarantee, guarantee. ಇದು ಗ್ಯಾರಂಟಿ ನ್ಯೂಸ್. ನಾನು ಧನುಶ್ರೀ. ಟಾಲಿವುಡ್ನ ರೌಡಿ ಬಾಯ್ vijay deverakonda ಅವರ ಮೋಸ್ಟ್ ಎಕ್ಸ್ಪೆಕ್ಟೆಡ್ cinema VD12. ಇನ್ನು ಹೆಸರಿಡಿದ ಈ cinema ಗೆ ಈಗಾಗಲೇ ಸಾಕಷ್ಟು ನಿರೀಕ್ಷೆಗಳು ಹುಟ್ಕೊಂಡಿದೆ. ಇನ್ನು ಈ cinema ಗೆ ಈಗ ಬಾಲಿವುಡ್ನ ಸ್ಟಾರ್ ಹೀರೋ ranbir kapoor ಅವರ ಎಂಟ್ರಿ ಕೂಡ ಆಗಿದೆ. ಅರೆ, vijay deverakonda ಅವರ cinema ದಲ್ಲಿ ರಣಬೀರ್ ಏನ್ ಮಾಡ್ತಾ ಇದ್ದಾರೆ ಅನ್ಕೋತಾ ಇದ್ದೀರಾ? ಈ ಸ್ಟೋರಿ ನೋಡಿ ಗೊತ್ತಾಗುತ್ತೆ.
VD12 vijay deverakonda ನಟನೆಯ most expected movie of 2025. ಒಂದಷ್ಟು ಸೋಲುಗಳ ಬಳಿಕ ಎಚ್ಚೆತ್ತುಕೊಂಡಿರೋ ರೌಡಿ ಬಾಯ್ ದೇವರಕೊಂಡ ಇದೀಗ ಗೌತಮ್ ತಿನ್ನನೂರಿ ನಿರ್ದೇಶನದಲ್ಲಿ ತಯಾರಾಗ್ತಿರೋ cinema ದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಒಂದ್ ಕಡೆ rashmika mandanna ಜೊತೆ ಮದ್ವೆ ಮ್ಯಾಟರ್, ಮತ್ತೊಂದ್ ಕಡೆ ಚೆಗುವಾರ ಸ್ಟೈಲ್ನಲ್ಲಿರೋ ದೇವರಕೊಂಡ ಗೆಟಪ್ಸ್. ಇವೆರಡರಿಂದಲೂ ಸಖತ್ ಸುದ್ದಿಯಲ್ಲಿದ್ದಾರೆ ಅರ್ಜುನ್ ರೆಡ್ಡಿ. ಹೌದು, ಅರ್ಜುನ್ ರೆಡ್ಡಿ cinema ದಿಂದ ಬಾಲಿವುಡ್ ಮಂದಿಯ ಹುಬ್ಬೇರಿಸಿದ್ದ vijay deverakonda ನ್ಯಾಷನಲ್ ಕ್ರಶ್ ರಶ್ಮಿಕಾಗೂ ಕ್ರಶ್ ಆಗಿದ್ರು. ತಮ್ಮದೇ ರೌಡಿ ಬ್ರ್ಯಾಂಡ್ನಿಂದ ನ್ಯೂ ಬ್ರ್ಯಾಂಡ್ ಸ್ಟಾರ್ ಆಗಿ ರಾರಾಜಿಸಿದ ಈತ ಯೂತ್ನಲ್ಲಿ ದೊಡ್ಡ ಫ್ಯಾನ್ ಫಾಲೋಯಿಂಗ್ ಅನ್ನ ಬೆಳೆಸಿಕೊಂಡ್ರು. 2023ರಲ್ಲಿ ಖುಷಿ cinema, 2024ರಲ್ಲಿ ಫ್ಯಾಮಿಲಿ ಸ್ಟಾರ್ cinema ಗಳಿಂದ ಎಕ್ಸ್ಪೆರಿಮೆಂಟ್ಸ್ ಮಾಡಿದ್ರು. ಅದಕ್ಕೂ ಮುನ್ನ ಲೈಗರ್ cinema ದಲ್ಲಿ ಮಾಡಿದ್ರು. ಈ ಎಲ್ಲವೂ ಪ್ರಯೋಗಗಳಾಗಿಯೇ ಉಳಿದವೋ ಹೊರತು ಪ್ರೇಕ್ಷಕರನ್ನ ಮಾತ್ರ ರುಚಿಸಲಿಲ್ಲ, ಪ್ರೇಕ್ಷಕರಿಂದ ಬೇಷ್ ಅಂತ ಅನಿಸ್ಕೊಂಡಿಲ್ಲ. ಆದ್ರೆ ಇದೀಗ ಮತ್ತೆ ಗೆಲುವಿನ ಲಯಕ್ಕೆ ಮರಳಲು ಇನ್ನಿಲ್ಲದ ಸರ್ಕಸ್ ಮಾಡ್ತಿದ್ದಾರೆ. ಅದರ ಒಂದು ಭಾಗವೇ ಇನ್ನು ಹೆಸರಿಡದ vijay deverakonda ಅವರ 12ನೇ cinema VD12. ಈ cinema ಗೆ Bollywood super star Ranbir Kapoor entry ಕೊಟ್ಟಿದ್ದಾರೆ. ಆದ್ರೆ ದೇವರಕೊಂಡ cinema ದಲ್ಲಿ animal ಫೇಮ್ನ ರಣಬೀರ್ ನಟಿಸ್ತಿದ್ದಾರಾ ಅಂತ ಹುಬ್ಬೇರಿಸಬೇಡಿ. 2 ದಿನದ ಹಿಂದೆ ಅಷ್ಟೇ VD12 ಚಿತ್ರದ ಟೀಸರ್ ಒಂದಕ್ಕೆ ಮುಂಬೈನಲ್ಲಿ ಹಿನ್ನೆಲೆ ಧ್ವನಿ ನೀಡಿದ್ದಾರಂತೆ ranbir kapoor. ಇದ್ರಿಂದ VD12 cinema ಗೆ ಆನೆ ಬಲ ಬಂದಂತಾಗಿದೆ. ಅಂದಹಾಗೆ ರಣಬೀರ್ ಈ ಕೆಲಸ ಮಾಡಲು ಒಪ್ಕೊಂಡಿರೋದಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ ಅದು one and only Rashmika Mandanna. Animal cinema ದಲ್ಲಿ ರಣಬೀರ್ ಜೊತೆ ಬಣ್ಣ ಹಚ್ಚಿದ್ರು rashmika mandanna. ಹಾಗಾಗಿ ಈಗ ರಶ್ಮಿಕಾ ಅವರ ಭಾವಿ ಪತಿ vijay deverakonda ಅವರ cinema ಇದಾಗಿದ್ದು ಅದಕ್ಕೆ ವಾಯ್ಸ್ ನೀಡಿದ್ದಾರಂತೆ ranbir kapoor. ಅಂದಹಾಗೆ VD12 ಚಿತ್ರದ ಟೀಸರ್ ಝಲಕ್ ಇದೇ ಫೆಬ್ರವರಿ 12ಕ್ಕೆ ಲಾಂಚ್ ಆಗ್ತಿದ್ದು, ಆ ಟೀಸರ್ನ ಹಿನ್ನೆಲೆ ಧ್ವನಿ ranbir kapoor ಅವರದ್ದು ಆಗಿರಲಿದೆ ಅಂತಿದೆ ಚಿತ್ರತಂಡ.
ಅದೇನೇ ಇರಲಿ, ರಶ್ಮಿಕಾ ಮೂಲಕ ಅಂದದ ಜೊತೆ ಅದೃಷ್ಟ ಕೂಡ ಬಂದಂತಾಗ್ತಿದೆ vijay deverakonda ಅವರಿಗೆ. ಇನ್ನು ಈ ಸಿನಿಮಾಗಾಗೂ ಕೂಡ ಈಗಾಗಲೇ ಸಾಕಷ್ಟು ಜನ ಬಹಳಷ್ಟು ಕಾತರದಿಂದ ಕಾಯ್ತಾ ಇದ್ದಾರೆ.
ನೋಡಿದ್ರಲ್ಲ vijay deverakonda ಅವರ ಮೋಸ್ಟ್ ಎಕ್ಸ್ಪೆಕ್ಟೆಡ್ cinema VD12. ಈ ಸಿನಿಮಾದ ಟೀಸರ್ನ ಬ್ಯಾಕ್ ಗ್ರೌಂಡ್ ವಾಯ್ಸ್ ಅನ್ನ ರಣಬೀರ್ ಅವರು ಕೊಟ್ಟಿದ್ದಾರೆ. ಇನ್ನು ಈ ಮೊದಲು ರಣಬೀರ್ ಹಾಗೆ rashmika mandanna animal ಸಿನಿಮಾದಲ್ಲಿ ಒಟ್ಟಿಗೆ ನಟಿಸಿದ್ದಾರೆ. ಹಾಗೆ rashmika mandanna ಅವರು vijay deverakonda ಅವರಿಗೆ ತುಂಬಾನೇ ಕ್ಲೋಸ್ ಆಗಿರೋದ್ರಿಂದ ರಶ್ಮಿಕಾ ಅವರಿಗೋಸ್ಕರನೇ ಈಗ ranbir kapoor ಅವರು ಈ ಸಿನಿಮಾಗೆ ವಾಯ್ಸ್ ಕೊಟ್ಟಿದ್ದಾರೆ ಅಂತ ಎಲ್ಲೆಡೆ ಟಾಕ್ ಶುರು ಆಗಿದೆ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.